ಯಾವುದೇ ಕಾರಣಕ್ಕೂ ರೈತನ ಕಣ್ಣಲ್ಲಿ ನೀರು ಬಂದಾಗ ನೀವು ನೆಮ್ಮದಿಯಿಂದ ಇವತ್ತು ಮುಖ್ಯಮಂತ್ರಿಯಾಗಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ, ಮುಖ್ಯಮಂತ್ರಿಯಾಗಿ ಉಳಿಯೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಹಾಸನದಲ್ಲಿ ಇವತ್ತು ಸಭೆಯನ್ನು ಮಾಡ್ತಾ ಇದ್ದಾರೆ. DK Shivakumar ಅವ್ರನ್ನು ಕೂಡ ಬದಿಗಿಟ್ಟು ಏನೋ ದೊಡ್ಡ ಸಾಧನೆ ಮಾಡಿದ್ದೇವೆ, ಕಡಿದು ಕಟ್ಟೆ ಹಾಕಿದ್ದೇವೆ ಅಂತ ಹೇಳಿ ಇವತ್ತು siddaramaiah ನವರು ಹಾಸನದಲ್ಲಿ ಸಭೆ ಮಾಡ್ತಾ ಇದ್ದಾರೆ. ಬಂಧುಗಳು, ನಮಗೆ ಗೊತ್ತಿರಲಿ, ದೊಡ್ಡ ಸಂಖ್ಯೆಯಲ್ಲಿ ರೈತಾಪಿ ವರ್ಗದ ಜನರು ತಾವಿದ್ದಾರೆ. siddaramaiah ಸರ್ಕಾರ ಬಂದ್ಮೇಲೆ ಯಾವ ರೀತಿ ಅನಾಹುತಗಳು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಆ ಪುಣ್ಯಾತ್ಮ ಯಡಿಯೂರಪ್ಪನವರು ನಮ್ಮ ಬಡವ, ನಮ್ಮ ರೈತ ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ಹೆಣ್ಣು ಮಗು, ಅದು ಶಾಪಾಲ ಭಾಗ್ಯಲಕ್ಷ್ಮಿ ಅಂತೇಳಿ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಕೊಟ್ಟರು. ಆ ಭಾಗ್ಯಲಕ್ಷ್ಮಿ ಯೋಜನೆಯನ್ನ ಕಿತ್ತಾಕ್ತಕ್ಕಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು siddaramaiah ನವರು ಮಾಡ್ತಾ ಇದ್ದಾರೆ, siddaramaiah ನವರು ಮಾಡ್ತಾ ಇದ್ದಾರೆ. ಇವತ್ತು ಯಡಿಯೂರಪ್ಪನವರು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ 6,000 ರೂಪಾಯಿ ಕೊಡ್ತಾ ಇದ್ರೆ ಯಡಿಯೂರಪ್ಪನವರು 4,000 ರೂಪಾಯಿ ಕೊಡ್ತಕ್ಕಂಥ ಪುಣ್ಯದ ಕೆಲಸ ಮಾಡಿದ್ರು. ಅದನ್ನು ಕೂಡ ತೆಗೆದಾಕ್ತಕ್ಕಂಥ ಕೆಲಸ siddaramaiah ನವರು ಮಾಡಿದ್ರು. ಬಸವರಾಜ ಬೊಮ್ಮಾಯಿ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ರೈತನ ಮಕ್ಕಳಿಗೆ ಶಿಕ್ಷಣಕ್ಕೆ ಸಹಾಯ ಮಾಡಬೇಕು ಅಂತೇಳಿ ರೈತ ವಿದ್ಯಾನಿಧಿಯನ್ನ ತಂದ್ರು. ಅದನ್ನು ಕೂಡ ತಡೆ ಆಗ್ತಕ್ಕಂಥ ಕೆಲಸ ಮಾಡಿದ್ರು siddaramaiah ನವರೇ. ನೀವೇಳಿ, ಇಂಥ ಒಬ್ಬ ರೈತ ವಿರೋಧಿ ಮುಖ್ಯಮಂತ್ರಿ ಇವತ್ತು ರೈತರಿಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯ ಇದೆಯಾ? ರೈತರಿಗೆ ಒಳ್ಳೇದ್ ಮಾಡೋದಕ್ಕೆ ಸಾಧ್ಯ ಇದೆ ಇವತ್ತು siddaramaiah ನವರು? ಇವತ್ತು ಯಡಿಯೂರಪ್ಪನವ್ರ ಸರ್ಕಾರ, bjp ಸರ್ಕಾರ ಇದ್ದಾಗ ನನ್ನ ರೈತ ತನ್ನ ಹೊಲಕ್ಕೆ ಇವತ್ತು ವಿದ್ಯುತ್ ಸಂಪರ್ಕ ತೆಗೆದುಕೊಳ್ಬೇಕು, TC ಹಾಕೋಬೇಕು ಅಂತ ಹೇಳಿದ್ರೆ 25,000 ರೂಪಾಯಿ ಕಟ್ಟಿದ್ರೆ ಸಾಕಾಗ್ತಾ ಇತ್ತು. 25,000 ರೂಪಾಯಿ ಕಟ್ಟಿದ್ರೆ ನನ್ನ ರೈತ 25,000 ರೂಪಾಯಿ ಕಟ್ಟಿದ್ರೆ ಅಧಿಕಾರಿಗಳು ಬಂದು ಎಲೆಕ್ಟ್ರಿಕ್ ಲೈನ್ ಎಲ್ಲ ಎಳೆದು TC ಅನ್ನ ಹಾಕಿ ಕರೆಂಟ್ ಕನೆಕ್ಷನ್ ಅನ್ನ ಕೊಡ್ತಾ ಇದ್ರು. ರೈತ ವಿರೋಧಿ ಮುಖ್ಯಮಂತ್ರಿ siddaramaiah ಅವರು ಬಂದ್ಮೇಲೆ ಇವತ್ತು 2.5 ಲಕ್ಷ ರೈತ ಕಟ್ಟಬೇಕಾಗಿದೆ, 2.5-3 ಲಕ್ಷ ಕಟ್ಟಬೇಕಾಗಿದೆ. ಹೌದಾ ಅಲ್ಲ? ಹೌದಾ ಅಲ್ಲ? ಇಂಥ ದುಷ್ಟ ರೈತ ವಿರೋಧಿ ಮುಖ್ಯಮಂತ್ರಿ ಇವತ್ತು ರಾಜ್ಯದಲ್ಲಿ siddaramaiah ಅವರು ಇರ್ತಕ್ಕಂಥದ್ದು. ಗ್ಯಾರಂಟಿಗಳು ಕೊಟ್ಟಿದ್ದೇವೆ, ಗ್ಯಾರಂಟಿಗಳು ಕೊಟ್ಟಿದ್ದೇವೆ. ನಾಚಿಕೆ ಆಗ್ಬೇಕಿತ್ತು congress ಸರ್ಕಾರಕ್ಕೆ. ಯಾವಾಗ ಲೋಕಸಭಾ ಚುನಾವಣೆ ಬರ್ತದೆ, ಮತದಾನ ಆಗುವ 3 ದಿನ ಮುಂಚೆ 5-5 ತಿಂಗಳು ಕಂತಿನ ದುಡ್ಡನ್ನ ಕೊಟ್ಟರು. ಮೊನ್ನೆ ಉಪಚುನಾವಣೆಗಳು ಬಂತು, ಮತ್ತೆ ಕಂತನ್ನ ಕೊಟ್ಟರು. ಚುನಾವಣೆಗಳು ಬಂದಾಗ ಏನು ರಾಜ್ಯದ ಜನ ಭಿಕ್ಷುಕರು ಅನ್ಕೊಂಡಿದ್ದೀರಾ? ಈ ನಾಡಿನಲ್ಲಿರ್ತಕ್ಕಂಥ ಬಡವರಿಗೆ ಇವತ್ತು ಅವಮಾನ ಮಾಡ್ತಾ ಇದ್ದೀರಿ. ಗ್ರಾಮೀಣ ಭಾಗದಲ್ಲಿ ನಮ್ಮ ಮಕ್ಕಳು ಕಾಲೇಜಿಗೆ ಹೋಗ್ತಕ್ಕಂಥ ನಮ್ಮ ಹೆಣ್ಮಕ್ಳು, ಹುಡುಗರು ಕಾಲೇಜಿಗೆ ಹೋಗ್ಬೇಕು ಅಂತ ಹೇಳಿದ್ರೆ, ಸ್ಕೂಲಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ ಇವತ್ತು ಸರ್ಕಾರಿ ಬಸ್ಗಳು ಬರ್ತಾ ಇದೆಯಾ?
ಕೆಂಪಸ್ಗಳು ಬರ್ತಾ ಇದೆ ಇವತ್ತು, ಪರದಾಡ್ತಾ ಇದ್ದಾರೆ ಇವತ್ತು ಗ್ರಾಮೀಣ ಭಾಗದಲ್ಲಿ. ಈ ರೀತಿ ಅನ್ಯಾಯ ಮಾಡ್ತಾ ಇರ್ತಕ್ಕಂಥ congress ಸರ್ಕಾರ, ನಮ್ಮ ಮುಖಂಡರುಗಳು ಹೇಳಿದ್ರು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹೇಗೆ ಲೂಟಿಯನ್ನ ಮಾಡಿದ್ರು, ಬಡವರಿಗೆ ಮೀಸಲಿಟ್ಟಿರ್ತಕ್ಕಂಥ ನಿವೇಶನಗಳು, ಸೈಟ್ಗಳನ್ನ ಮುಖ್ಯಮಂತ್ರಿಯವರ ಕುಟುಂಬಕ್ಕೆ ಹೊಡ್ಕೊಂಡೀಗ ನಮ್ಮ ಹೋರಾಟದ ಪರಿಣಾಮವಾಗಿ ವಾಪಸ್ ಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನಾನು ಇಷ್ಟು ಮಾತ್ರ ಸಂದರ್ಭದಲ್ಲಿ ಹೇಳ್ತೇನೆ ವೇದಿಕೆ ಮೂಲಕ, ಮಾನ್ಯ ಮುಖ್ಯಮಂತ್ರಿ siddaramaiah, ರೈತರ ಜಮೀನಿಗೆ ಕನ್ನ ಹಾಕೋದನ್ನ ಬಿಡಿ. ರೈತರು ಪಾಪ 50-60 ವರ್ಷಗಳಿಂದ ಅವರ ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ. ನಿಮಗೆ ತಾಕತ್ತಿದ್ರೆ, ಮುಖ್ಯಮಂತ್ರಿಗಳು ನಿಮಗೆ ತಾಕತ್ತಿದ್ರೆ, ಇವತ್ತು ನಮ್ಮ ಗುಲ್ಬರ್ಗ, ರಾಯಚೂರು, ಯಾದಗಿರಿ ಜಿಲ್ಲೆ ಈ ಭಾಗದಲ್ಲಿ ತೊಗರಿ ಬೆಳೀತಕ್ಕಂಥ ರೈತರು ಇವತ್ತು ಬೆಳೆ ಬಹುತೇಕ ಸಂಪೂರ್ಣವಾಗಿ ನಾಶ ಆಗಿದೆ. ನಿಜವಾಗ್ಲೂ ಕೂಡ ರೈತರ ಪರವಾಗಿ ಇದ್ದಿದ್ದೆ ಆದ್ರೆ ಏನು ಬೆಳೆ ನಾಶ ಆಗಿದೆ, ಪ್ರತಿ ಎಕರೆಗೆ 25,000 ರಿಂದ 30,000 ರೂಪಾಯಿ ಪರಿಹಾರವನ್ನು ಕೊಡಿ, ಪರಿಹಾರವನ್ನು ಕೊಡಿ. ಅದನ್ನ ಕೊಡ್ತಕ್ಕಂಥ ಯೋಗ್ಯತೆ ಇಲ್ಲ congress ಸರ್ಕಾರ. ಇವತ್ತು ಹಾಸನದಲ್ಲಿ ಹೋಗಿ ಮೆರವಣಿಗೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಲಜ್ಜೆಗೆಟ್ಟ ಸರ್ಕಾರ. ಸಂಕಲ್ಪ ಸಮಾವೇಶ, ಏನ್ ಸಂಕಲ್ಪ? ಇವತ್ತು congress ಸರ್ಕಾರದ ಅವಧಿಯಲ್ಲಿ ಈ ರಾಜ್ಯದಲ್ಲಿ ರೈತರ ಮಾರಣ ಹೋಮ ಮಾಡಕ್ ಹೊರಟಿದ್ದಾರೆ. ಇಂತಹ ಸಂಕಲ್ಪ ಇವತ್ತು siddaramaiah ಸರ್ಕಾರದ್ದು. ಬಂಧುಗಳೇ, ಇವತ್ತು ನಮ್ಮ ರೈತರು ಇವತ್ತಿಲ್ಲ ಬಂದಿದ್ದಾರೆ. ನಾನು ರಾಜ್ಯದ ಅಧ್ಯಕ್ಷನಾಗಿ ನಿಮ್ಗೆ ಪ್ರಾಮಾಣಿಕ ಒಂದು ಮಾತನ್ನು ಹೇಳ್ತೇನೆ. ಇವತ್ತು ಯಡಿಯೂರಪ್ಪನವರ ಸಂಕಲ್ಪನೂ ಇದೆ ಕೂಡ ಇದೆ. ರೈತರ ಹೆಸರಿನಲ್ಲಿ ಪ್ರಮಾಣ ವಚನವನ್ನು ತೆಗೆದುಕೊಂಡಂತ ಯಡಿಯೂರಪ್ಪನವರು ರಾಜ್ಯದಲ್ಲಿ ರೈತರು ಯಾವತ್ತು ಸಂಕಷ್ಟದಲ್ಲಿದ್ದಾರೆ, ಯಡಿಯೂರಪ್ಪನವರು ಯಾವತ್ತೂ ಸಹ ಈ ನಾಡಿನ ರೈತರ ಪರವಾಗಿ ಹೋರಾಟಗಳನ್ನು ಮಾಡಿದ್ದಾರೆ. ರೈತರಿಗೆ ಪ್ರತ್ಯೇಕ ಬಜೆಟ್ ಅನ್ನ ಮಂಡನೆ ಮಾಡಿ ರೈತರ ಪಂಪ್ಸೆಟ್ಗಳಿಗೆ ಉಚಿತ ವಿದ್ಯುತ್ ಅನ್ನ ಕೊಟ್ಟಂತ ಒಬ್ಬ ಧೀಮಂತ ನಾಯಕ, ರೈತ ನಾಯಕ ಯಡಿಯೂರಪ್ಪನವರು. ಹಾಗಾಗಿ ಇವತ್ತು ನಾನು ಕೂಡ ರಾಜ್ಯದ ಅಧ್ಯಕ್ಷನಾಗಿ ಯಡಿಯೂರಪ್ಪನವ್ರ ಮಗಾಗಿ ಒಂದು ಮಾತನ್ನು ಹೇಳ್ತೇನೆ, ಯಾವುದೇ ಕಾರಣಕ್ಕೂ ರೈತರು ಆತಂಕ ಪಡಬೇಡಿ. ನಿಮ್ಮ ಜಮೀನುಗಳನ್ನ ಕಿತ್ಕೊಳ್ತಕ್ಕಂಥ ಕೆಲಸಕ್ಕೆ ನಾವು ಅವಕಾಶನ ಕೊಡೋದಿಲ್ಲ. ಮುಖ್ಯಮಂತ್ರಿಗಳು ಆ ಗೆಜೆಟ್ ನೋಟಿಫಿಕೇಶನ್ ಅನ್ನು ವಿಡ್ರಾ ಮಾಡಬೇಕು. ಅಲ್ಲಿಯವರೆಗೂ ಕೂಡ ನಾವು ಹೋರಾಟವನ್ನ ಮಾಡ್ತೇವೆ. ನಿಮ್ಮ ಜಮೀನುಗಳನ್ನ ಉಳಿಸ್ತಕ್ಕಂಥ ಕೆಲಸನ ನಾವು ಮಾಡ್ತೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ತುಂಬಾ ಸಂತೋಷ ಆಗಿದೆ. ಇಂಥ ಸುಡು ಬಿಸಿಲಿನಲ್ಲೂ ಸಹ ನಮ್ಮ ರೈತಾಪಿ ವರ್ಗದವರು, ನಮ್ಮ ರೈತ ಎಲ್ಲ ಸಂಘಟನೆಗಳು, ನಮ್ಮ ಎಲ್ಲ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದೀರಿ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಋಣಿಯಾಗಿದ್ದೇನೆ ಅನ್ನೋ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ ನಿಮ್ಮೆಲ್ಲರ ಬೆಂಬಲ ಸದಾ ರೈತ ಪರ ಹೋರಾಟಕ್ಕೆ ಇರಬೇಕು ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.